ಮದುವೆ ಎನ್ನುವುದು ತುಂಬಾ ಸೂಕ್ಷ್ಮವಾದದ್ದು. ಈ ಸಂಬಂಧದಲ್ಲಿ ಪ್ರೀತಿ, ಒಳ್ಳೆಯ ನಡತೆ, ನಂಬಿಕೆಯನ್ನು ಸದಾ ಕಾಪಾಡಿಕೊಳ್ಳಬೇಕು. ಮದುವೆಯ ನಂತರ ಪತಿ ತನ್ನ ಹೆಂಡತಿಯಿಂದ ಕೆಲವು ನಿರೀಕ್ಷೆಗಳನ್ನು ಹೊಂದಿರುತ್ತಾನೆ. ಪತಿ ತನ್ನ ಹೆಂಡತಿಯಿಂದ ಪ್ರೀತಿಯ ಜೊತೆಗೆ ಏನನ್ನು ಬಯಸುತ್ತಾನೆ ಎಂದು ನೋಡೋಣ ಬನ್ನಿ. ಮದುವೆಯು ಜೀವನದಲ್ಲಿ ಅತ್ಯಂತ ದೊಡ್ಡ ಮತ್ತು ಪ್ರಮುಖ ನಿರ್ಧಾರವಾಗಿದ್ದು, ಒಬ್ಬ ವ್ಯಕ್ತಿಯ ಭವಿಷ್ಯದ ಸಂಗಾತಿಯ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡ ನಂತರವೇ ಮದುವೆಯಾಗುತ್ತಾನೆ. ಮದುವೆ ಎನ್ನುವುದು ಬಹಳ ಸೂಕ್ಷ್ಮವಾದದ್ದು. ಈ ಸಂಬಂಧದಲ್ಲಿ ಪ್ರೀತಿ, ಒಳ್ಳೆಯ ನಡತೆ, ನಂಬಿಕೆಯನ್ನು ಸದಾ ಕಾಪಾಡಿಕೊಳ್ಳಬೇಕು. ಸತ್ಯವಾಗಿಯೂ ವೈವಾಹಿಕ ಜೀವನದಲ್ಲಿ ಪತಿ ಮತ್ತು ಹೆಂಡತಿ ಪರಸ್ಪರ ಹೆಚ್ಚಿನ ಭರವಸೆಯನ್ನು ಹೊಂದಿರುತ್ತಾರೆ. ಈ ನಿರೀಕ್ಷೆಗಳನ್ನು ಪೂರೈಸುವ ಮೂಲಕ ಇಬ್ಬರ ನಡುವಿನ ಸಂಬಂಧವು ಜೀವಂತವಾಗಿರುತ್ತದೆ ಮತ್ತು ಪ್ರೀತಿ ತುಂಬಿದಂತೆ. ಮದುವೆಯ ನಂತರ ಪತಿ ತನ್ನ ಹೆಂಡತಿಯಿಂದ ಕೆಲವು ನಿರೀಕ್ಷೆಗಳನ್ನು ಹೊಂದಿರುತ್ತಾನೆ. ಆದರೆ ಪತಿ ತನ್ನ ಹೆಂಡತಿಯಿಂದ ಪ್ರೀತಿಯ ಜೊತೆಗೆ ಏನನ್ನು ಬಯಸುತ್ತಾನೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ನಂಬಿಕೆ. ಸಂಬಂಧದಲ್ಲಿ ಮದುವೆ ಎಷ್ಟು ಮುಖ್ಯವೋ ಅದೇ ರೀತಿ ನಂಬಿಕೆಯೂ ಸಹ ಅಷ್ಟೇ ಮುಖ್ಯ. ಗಂಡ ಹೆಂಡತಿ ಇಬ್ಬರಿಗೂ ಇದು ಬಹಳ ಮುಖ್ಯ. ಪತಿ ಯಾವಾಗಲೂ ತನ್ನ ಹೆಂಡತಿ ತನ್ನನ್ನು ನಂಬಬೇಕೆಂದು ಬಯಸುತ್ತಾನೆ. ಈ ರೀತಿ ಸಂಪೂರ್ಣ ನಿಜವಾದ ನಂಬಿಕೆಯು ವಿವಾಹ ಸಂಬಂಧದಲ್ಲಿ ಅಡಿಪಾಯವಾಗುತ್ತದೆ. ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಳ್ಳುವುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ಅರ್ಥಮಾಡಿಕೊಳ್ಳುವುದು ಸಹ ಬಹಳ ಮುಖ್ಯ. ಪತಿ ಪತ್ನಿ ಪರಸ್ಪರ ಬೇಕು ಬೇಡಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಅರ್ಥಮಾಡಿಕೊಳ್ಳುವುದರಿಂದ ಅವರ ಬಾಂಧವ್ಯ ತುಂಬಾ ಚೆನ್ನಾಗಿರುತ್ತದೆ. ಅದೇ ರೀತಿ ಎಂತಹ ಪರಿಸ್ಥಿತಿಯಲ್ಲಿ ಇದ್ದರೂ ಪತಿ ಯಾವಾಗಲೂ ತನ್ನ ಹೆಂಡತಿ ತನ್ನ ಅಗತ್ಯಗಳನ್ನು ಅರ್ಥಮಾಡಿಕೊಳ್ಳಬೇಕೆಂದು ಬಯಸುತ್ತಾನೆ. ಹೆಂಡತಿಯು ಅವನಿಗೆ ಚೆನ್ನಾಗಿ ಅರ್ಥಮಾಡಿಕೊಳ್ಳುವ ಅವಕಾಶವನ್ನು ಸಹ ನೀಡಬೇಕು. ಗೌರವ. ಸಂಬಂಧದಲ್ಲಿ ಪರಸ್ಪರ ಗೌರವವೂ ಸಹ ಅತ್ಯಗತ್ಯ. ಪರಸ್ಪರ ಗೌರವವು ಗಂಡ ಮತ್ತು ಹೆಂಡತಿಯ ಜಂಟಿ ಜವಾಬ್ದಾರಿಯೂ ಆಗಿರುತ್ತದೆ. ಹೆಂಡತಿ ಯಾವಾಗಲೂ ತನ್ನ ಪತಿ, ಅವನ ಆಲೋಚನೆಗಳು ಮತ್ತು ಸಲಹೆಗಳನ್ನು ಗೌರವಿಸಬೇಕು. ಈ ನಿಟ್ಟಿನಲ್ಲಿ ಪತಿ ಪತ್ನಿಗೆ ಸಮಾನ ಗೌರವವನ್ನು ನೀಡಬೇಕು. ಪ್ರಾಮಾಣಿಕತೆ. ಯಾವುದೇ ಸಂಬಂಧದಲ್ಲಿ ಪ್ರಾಮಾಣಿಕತೆಯು ಕೂಡ ಬಹಳ ಮುಖ್ಯ. ಗಂಡಂದಿರು ತಮ್ಮ ಸಂಗಾತಿಯೊಂದಿಗೆ ಸಂಬಂಧದಲ್ಲಿ ಸಂಪೂರ್ಣವಾಗಿ ಪ್ರಾಮಾಣಿಕತೆಯನ್ನು ಬಯಸುತ್ತಾರೆ. ವೈವಾಹಿಕ ಸಂಬಂಧದಲ್ಲಿ ಪ್ರಾಮಾಣಿಕತೆಯು ಸಹ ಸಂಪೂರ್ಣವಾಗಿರುತ್ತದೆ. ಹೆಂಡತಿಯರು ಕೂಡ ತಮ್ಮ ಗಂಡನಿಂದ ಸಂಪೂರ್ಣ ಪ್ರಾಮಾಣಿಕತೆಯನ್ನು ಬಯಸುತ್ತಿರುತ್ತಾರೆ.